Hi friends, Hemaraghuvlogಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಇದು ಮೀಶೋದಲ್ಲಿ ಆರ್ಡರ್ ಮಾಡಿ ತರಿಸಿದ್ರು. ಇದು ಮನಿ ಸೇವ್ ಮಾಡ್ತಾರಲ್ಲ ಆ ಥರ. ಇದೇನಪ್ಪ ಅಂದರೆ ಹನಿ ಹನಿಗೂಡಿದ್ರೆ ಹಳ್ಳ ಅಂತಾರಲ್ಲ, ಹಾಗಾಗಿ ನಾವು ಒಂದೊಂದು ರೂಪಾಯಿನೂ ಏನಾದ್ರು ಎತ್ತಿಟ್ಟರೆ ಯಾವಾಗ್ಲಾರು ಆಗತ್ತೆ. ಆ ಥರ ಎತ್ತಿಡ್ಲಿಕ್ಕೆ ಆಗಲಿಲ್ಲ ಅಂದರೆ ಒಂದು ಲಕ್ಷ ಸೇವ್ ಮಾಡೋದು ಹೇಗೆ ಅನ್ನೋದು ಈಗ ಬಂದಿದೆಯಲ್ಲ, ಇದು ವುಡೆನ್ ಬಾಕ್ಸ್ ಅಂತಲೇ ಹೇಳ್ಬೋದು. ಬಾಕ್ಸ್ ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ವರ್ತ್ ಅನ್ನಿಸ್ತು. One sixty or one seventy rupees ಇರ್ಬೋದು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನಮ್ಮ ಅದ್ರ ಮೇಲೇ ಅಮೌಂಟೆಲ್ಲ ಕೂಡ ಇರುತ್ತೆ. ನೋಡ್ತಾ ಇರ್ಬೋದು ನೀವೇ. ವುಡೆನ್ದು ಬಾಕ್ಸ್ ಮಾತ್ರ ತುಂಬ ಕ್ವಾಲಿಟಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಪ್ಯಾಕಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ನಾವೇನಾದರೂ ಸೇವಿಂಗ್ಸ್ ಮಾಡಿದ್ರೆ ಮಾಡ್ದಂಗೆ, ಇಲ್ಲಾಂದರೆ ಎತ್ತಿಡ್ತೀವಿ ಮಾಡ್ತೀವಿ ಅನ್ನೋದೆಲ್ಲ ಸುಳ್ಳು ಅಂತಲೇ ಹೇಳ್ಬೋದು. ಇದು ಓಪನ್ ಗೀಪನ್ ಏನು ಮಾಡೋಕ್ಕಾಗಲ್ಲ. ಇದು ರೋಲ್ ಮಾಡಿ ಏನಾದ್ರು ಹಾಕ್ಬೋದು ನೋಟನ್ನು, ಇಲ್ಲಾಂದರೆ ಸ್ಕ್ವೇರ್ ಥರ ಬಾಕ್ಸ್ ಕೊಟ್ಟಿದ್ದಾರೆ, ಅದರಲ್ಲೂ ಕೂಡ ನಾವು ಹಾಕ್ಬೋದು. ಫಿಫ್ಟಿಯಿಂದ fifty, hundred, two hundred, five hundred ತನಕನೂ ಹಾಕ್ಬೋದು. ಅದೇನು ನಾವು ಅಮೌಂಟ್ ಹಾಕ್ತೀವಿ ಅದನ್ನ ಸ್ಕ್ರ್ಯಾಚಸ್ ಮಾಡ್ತಾ ಹೋದರೆ ಫುಲ್ಲು ನಾವು ಇಲ್ಲಿ ತುಂಬಿಸಿದ್ರೆ ಒಂದು ಲಕ್ಷ ರೂಪಾಯಿ ಡೆಪಾಸಿಟ್ ಆಗಿರುತ್ತೆ ಒಳಗಡೆ. ಅಂದರೆ ನಾವಿದು ಬಾಕ್ಸ್ ತೊಗೊಂಡು ಇಟ್ಕೊಂಡಿದ ತಕ್ಷಣ ತುಂಬೋಗ್ಬಿಡಲ್ಲ ದುಡ್ಡು. ಅದು ತೊಗೊಂಡು ನಾವು ಅದಕ್ಕೆ ದುಡ್ಡು ಹಾಕಿ ಅದ್ರ ಮೇಲೆ ಏನು ಬೆಲೆ ಇದೆ, ಅದೇನು ಅಮೌಂಟ್ ಇದೆ ಅದನ್ನು ಸ್ಕ್ರ್ಯಾಚಸ್ ಮಾಡ್ತಾಯಿದ್ರೆ ನಾವು ಅಮೌಂಟ್ ಕೂಡ ತುಂಬೋದು. ಈ ಸಲ ನಾವಿರಲಿ ಅಂತೇಳಿ ಒಂದು ಲಕ್ಷದ ಸ್ಟಾರ್ಟಿಂಗ್ ತರ್ಸೋಣ ಅಂತೇಳಿ ಹತ್ತು ಸಾವಿರದಿತ್ತು, ಐವತ್ತು ಸಾವಿರದಿತ್ತು, ಒಂದು ಲಕ್ಷದಿತ್ತು. ನಾವು ಒಂದು ಲಕ್ಷದ ತರ್ಸೋಣ ಅಂತೇಳಿ ಒಂದು ಲಕ್ಷದಲ್ಲಿ ತರಿಸಿದ್ದೀವಿ. ಇದನ್ನ ನಾವು ಕರೆಕ್ಟಾಗಿ ಹಾಕಿದ್ರೆ ಒನ್ ಫಾರ್ಟಿ ಡೇಸಲ್ಲೇನೋ ಕಂಪ್ಲೀಟ್ ಮಾಡ್ಬೋದು ಅಂತ ಹೇಳ್ ಹೇಳ್ತಾರೆ. ಒನ್ ಫಾರ್ಟಿ ಡೇಸಲ್ಲಿ ಕಂಪ್ಲೀಟ್ ಮಾಡ್ಬೋದು ಅಂತ. ಇದೇನಪ್ಪ ಇದೆ ಅಂದರೆ small amounts become big savings ಅಂತ ಹೇಳ್ಬೋದು. ಖಂಡಿತ ಅದೇ ಹೇಳಿದ್ನಲ್ಲ, ಒಂದೊಂದು ರೂಪಾಯಿ ಕುಡಿದ್ರೆ ಒಂದೊಂದು ಒಂದೊಂದು ಹನಿ ಹನಿ ಕುಡಿದ್ರೆ ಹಳ್ಳ ಅಂತ. ಹಾಗೆ ಒಂದೊಂದು ರೂಪಾಯಿ ಕುಡಿದ್ರು ಕೂಡ ಒಂದು ನೂರು ರೂಪಾಯಿ ಆಗೋ ಚಾನ್ಸಸ್ ಇರುತ್ತೆ. ನಾವು ಒಂದೇ ಸಲ ನೂರು ರೂಪಾಯಿ ಮಾಡೋಕ್ಕಾಗಲ್ಲ. ಹಾಗಾಗಿ ಈ ಥರ ಹೋಲ್ಸ್ಗಳು ಕೊಟ್ಟಿರ್ತಾರೆ. ಆ ಥರ ನೋಟ್ನ ಇದನ್ನಾರು ಮಾಡಿ ಫೋಲ್ಡ್ ಮಾಡೋರು ಹಾಕ್ಬೋದು, ಇಲ್ಲ ರೋಲ್ ಮಾಡೋರು ಹಾಕ್ಬೋದು. ಇಲ್ಲಿ ಫಿಫ್ಟಿಯಿಂದ ಆಗುತ್ತೆ. ಕೆಲವು ದಿನ ಫಿಫ್ಟಿ ಇರ್ಬೋದು, ಟೂ ಹಂಡ್ರೆಡ್ ಇರ್ಬೋದು, ಹಂಡ್ರೆಡ್ ಇರ್ಬೋದು, ಫೈವ್ ಹಂಡ್ರೆಡ್ ಇರ್ಬೋದು. ಅಲ್ಲಿ ತನಕ ಕೂಡ ನಾವು ಹಾಕಿ ನಾವು ಅವತ್ತು ಯಾವ ನೋಟ್ ಹಾಕ್ತೀವಿ ಅದನ್ನ ಸ್ಕ್ರ್ಯಾಚಸ್ ಮಾಡಿದ್ರೆ ಆಯಿತು. ಆವಾಗ ನಮಗೆ ಇದು ಪೂರ್ತಿ ಫಿಲ್ಲಾಗಿ ಫುಲ್ ಸ್ಕ್ರ್ಯಾಚಸ್ ಆದರೆ ಅದರೊಳಗೆ ಒಂದು ಲಕ್ಷ ಡೆಪಾಸಿಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ನಂಗದು ತುಂಬ ಖುಷಿ ಆಯಿತು. ತರಿಸ್ಬೇಕು ಅಂತ ತುಂಬ ದಿನದಿಂದ ನೋಡ್ತಾ ಇದ್ದೆ. ಒನ್ ಸೆವೆಂಟಿ ರುಪೀಸ್ಗೆ ವರ್ತ್ ಅಂತ ಕೂಡ ಅನ್ನಿಸ್ತು. ಬಾಕ್ಸ್ ಕೂಡ ತುಂಬ ಚೆನ್ನಾಗಿದೆ. ನಿಮ್ಗೇನಾದ್ರು ಬೇಕಿದ್ದರೆ ಪ್ಲೀಸ್ ನೀವು ಕೂಡ ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ. ನಾನು ಮೀಶೋದಲ್ಲಿ ತರಿಸಿದ್ದು, ತುಂಬ ಚೆನ್ನಾಗಿದೆ. ಮತ್ತು ಈ ಥರ ಸೇವಿಂಗ್ಸ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ನಿಮ್ಗೇನಾದ್ರು ಈ ವಿಡಿಯೋ ಸ್ವಲ್ಪ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕು, ಶೇರು, ಕಮೆಂಟ್ ಮಾಡಿ. ತುಂಬ ಏನಾದ್ರು ಇಷ್ಟ ಆಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye friends.